ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಉಪಕಾರಾತ್ ಚ ಲೋಕಾನಾಂ ನಿಮಿತ್ತಾತ್ ಮೃಗಪಕ್ಷಿಣಾಂ ಭಯಾತ್ ಲೋಭಾತ್ ಚ ಮೂರ್ಖಾಣಾಂ ಮೈತ್ರಿ ಸ್ಯಾತ್ ದರ್ಶನಾತ್ ಸತಾಂ. ಲೋಕದಲ್ಲಿ ಉಪಕಾರ ಮಾಡಿದ ಕಾರಣದಿಂದ ಪ್ರಾಣಿ ಪಕ್ಷಿಗಳಿಗೆ ಸ್ನೇಹವು ಉಂಟಾಗುತ್ತದೆ. ಮೂರ್ಖರಿಗೆ ಭಯದಿಂದಲೋ ಆಸೆಯಿಂದಲೋ ಸ್ನೇಹವು ಉಂಟಾಗುತ್ತದೆ. ಸಜ್ಜನರಾದವರಿಗೆ ಕೇವಲ ನೋಟ ಮಾತ್ರದಿಂದಲೇ ಸ್ನೇಹವು ಉಂಟಾಗುತ್ತದೆ. ಅಂದರೆ ಕೆಲವೊಬ್ರು ಏನೋ ಹೆದರಿಕೆಯಿಂದಲೋ ಅಥವಾ ಆಸೆಯಿಂದಲೋ ಸ್ನೇಹಿತರಾಗಬಹುದು. ಇನ್ನು ಕೆಲವರು ಮೊದಲನೇ ಸಲ ಭೇಟಿಯಾದಾಗಲೇ ಸ್ನೇಹಿತರಾಗ್ತಾರೆ. ಪ್ರಾಣಿ ಪಕ್ಷಿಗಳು ನಾವೇನಾದರೂ ಉಪಕಾರ ಮಾಡಿದಾಗ ನಮಗೂ ಪ್ರೀತಿ ತೋರಿಸಿ ಸ್ನೇಹಿತರ ಥರನೇ ಆಗ್ತಾರೆ ಅನ್ನೋದು ಈ Subhashitha ದ ತಾತ್ಪರ್ಯ. ಹೀಗೆ ಒಂದು ಸಲ ತೋರಿಸಿದ ಪ್ರೀತಿಯಿಂದ ಬೆಸ್ಟ್ ಫ್ರೆಂಡ್ಸ್ ಆದ ಜಾನ್ ಮತ್ತೆ ಒಂದು ಪುಟ್ಟ ನಾಯಿಮರಿ ಕಥೆ ಕೇಳೋಣವಾ? ಬನ್ನಿ.
ಒಂದು ಮಹಾಯುದ್ಧದ ಸಮಯ. ಜರ್ಮನಿ ಮತ್ತು ಫ್ರಾನ್ಸ್ ಅಂತ ಎರಡು ದೇಶ ಇದೆಯಲ್ಲ, ಈ ಎರಡು ದೇಶಗಳ ಮಧ್ಯೆ ಅಂತ ಯುದ್ಧ ವಿಮಾನಗಳು ಆಕಾಶದಲ್ಲಿ ಹಾರಾಡ್ತಾ ಇವೆ. ಸ್ವಲ್ಪ ಹೊತ್ತಲ್ಲೇ ಠುಷ್ ಅಂತ ಒಂದು ವಿಮಾನ ನೆಲಕ್ಕೆ ಬೀಳತ್ತೆ. ಪಾಪ ಅದರಲ್ಲಿದ್ದ ಎರಡು ಜನ ವೈಮಾನಿಕರು, ವೈಮಾನಿಕರು ಅಂದರೆ ಪೈಲಟ್ಸ್ಗಳು. ಈ ಪೈಲಟ್ಸ್ಗಳ ಹೆಸರು ಜಾನ್ ಮತ್ತು ಪೀರೆ ಅಂತ. ಇವರು ಹೇಗೋ ಹಾರ್ಕೊಂಡು ಈ ಅಪಘಾತದಿಂದ ತಪ್ಸ್ಕೋತಾರೆ. ಬಾಂಬ್ ದಾಳಿ ಇನ್ನೂ ನಡೀತಾ ಇತ್ತಲ್ವಾ, ಅದಕ್ಕೆ ತಪ್ಸ್ಕೊಳ್ಳೋದಿಕ್ಕೆ ಅಂತ ಅವ್ರೇನು ಮಾಡ್ತಾರೆ, ಅಲ್ಲೇ ಹತ್ತಿರದಲ್ಲಿದ್ದ ಒಂದು ಹಾಳು ಬಿದ್ದ ಮನೆಗೆ ಹೋಗ್ತಾರೆ. ಜಾನ್ ಹೋಗ್ತಾ ಇದ್ದಂಗೆ ಅವನಿಗೆ ಆ ಮನೆಯಿಂದ ಏನೋ ಶಬ್ದ ಕೇಳತ್ತೆ. ಓ, ಇದ್ರಲ್ಲಿ ವೈರಿಗಳಿರ್ಬೋದಾ ಅಂದ್ಕೊಂಡು ಅವನೇನು ಮಾಡ್ತಾನೆ, ಅವನು ತನ್ನ ರಿವಾಲ್ವರ್ ಅಂದರೆ ಬಂದೂಕ್ ಹಿಡ್ಕೊಂಡು ಮನೆ ಒಳಗಡೆ ಕಿರ್ಚ್ಕೋತಾ ಹೋಗ್ತಾನೆ. ಹ್ಯಾಂಡ್ಸ್ ಅಪ್, ಯಾರಾದರೂ ಮನೆ ಒಳಗಡೆ ಇದ್ರೆ ಹೊರಗಡೆ ಬನ್ನಿ ಅಂತ. ಹ್ಞೂ ಯಾರು ಹೊರಗಡೆ ಬರಲಿಲ್ಲ. ನಿಧಾನಕ್ಕೆ ಹಾಗೆ ಹೆಜ್ಜೆ ಇಡ್ತಾ ಅಲ್ಲೇ ಇದ್ ಕಸದ ರಾಶಿ ಮಧ್ಯೆ ಹೀಗೆ ಬಗ್ ನೋಡ್ದ. ನೋಡಿದ್ರೆ ಅಲ್ಲಿ ಆ ಕಸದ ರಾಶಿ ಮಧ್ಯದಲ್ಲಿ ಒಂದು ಪುಟ್ಟ ಜರ್ಮನ್ ಶೆಫರ್ಡ್ ಜಾತಿಯ ನಾಯಿ ಮರಿ. ಜಾನು ಚಿಟಿಕೆ ಹೊಡಿತಾ ಅದ್ರ ತಲೆ ಸವರೋಣ ಅಂತ ಈ ಕೈ ಚಾಚಿದ್ರೆ ಆ ನಾಯಿ ಮರಿ ಪುಟ್ಟಗಿತ್ತಲ್ವ, ಆದ್ರೂ ಅದು ಗುರ್ರ್ ಗುರ್ರ್ ಅಂತ ಹಲ್ಕಿರ್ಕೊಂಡು ಅವನಿಗೆ ಕಚ್ಚಕ್ಕೆ ಹೋಯ್ತು. ಜಾನು ಪ್ರೀತಿಯಿಂದ ತಲೆ ಸವರಿದ ಮೇಲೆ ಅದಕ್ಕೊಂಚೂರು ಸಮಾಧಾನ ಆಗಿ ಸುಮ್ಮನೆ ಆಯ್ತು. ಪಾಪ ಅದು ಹಸುವಿನಿಂದ ಕುಯ್ ಕುಯ್ ಅನ್ನೋದು ಬಿಟ್ರೆ ಎದ್ದು ಓಡಾಡೋಷ್ಟು ಶಕ್ತಿ ಇರಲಿಲ್ಲ ಅದಕ್ಕೆ. ಕತ್ಲೆ ಬೇರೆ ಆಗ್ತಾ ಇತ್ತಲ್ವಾ. ಜಾನ್ ಮತ್ತೆ ಪೀರೆ ಈ ವೈರಿಗಳಿಂದ ತಪ್ಪಿಸ್ಕೊಂಡು ಹೇಗಾದ್ರೂ ಅವರ ದೇಶ ಫ್ರಾನ್ಸ್ ಗಡಿ ಸೇರ್ಕೋಬೇಕು ಅಂತ ಪ್ಲಾನ್ ಮಾಡಿದ್ರು. ಅವರು ಅವರ ಎಮರ್ಜೆನ್ಸಿ ಬ್ಯಾಕ್ ಪ್ಯಾಕಿಂದ ನಾಯಿ ಮರಿಗೆ ಅಂತ ಒಂದು ಸ್ವಲ್ಪ ನೀರು, ಒಂಚೂರು ಬಿಸ್ಕೆಟ್ಸು, ಚಾಕ್ಲೇಟ್ಸು ಇದನ್ನೆಲ್ಲ ತೆಗೆದಿಟ್ಬಿಟ್ಟು ಬಾಗಿಲು ಹಾಕ್ಕೊಂಡು ಹೊರಗೆ ಬಂದರು. ಅವ್ರು ಸ್ವಲ್ಪ ಮುಂದೆ ಹೋಗಿದಾರಷ್ಟೆ, ನಾಯಿ ಮರಿ ಕುಯ್ ಕುಯ್ ಅಂತ ಸೌಂಡ್ ಮಾಡೋ ಶಬ್ದ ಮತ್ತೆ. ಇವರೆಲ್ಲ ಬಿಟ್ಟು ಹೋಗ್ತಿದಾರಲ್ಲ ಅಂತ ಅದಕ್ಕೆ ದುಃಖ. ಈ ನಾಯಿ ಮರಿ ಹೀಗೆ ಸೌಂಡ್ ಮಾಡಿದ್ರೆ ಶತ್ರುಗಳಿಗೆ ನಾವಿಲ್ಲಿರೋದು ಗೊತ್ತಾಗ್ಬಿಡತ್ತೆ, ಹೇಗಾದ್ರೂ ಮಾಡಿ ನಾಯಿ ಸುಮ್ಮನಿರ್ಸ್ಬೇಕು, ವಾಪಸ್ ಕಳಿಸ್ಬಿಡೋಣ ಅಂತ ಶ್ ಶ್ ಸುಮ್ಮನೆ ಇರೋ, ಹೋಗು ಹೋಗು, ಶು ಚು ಅಂತ ಮಾಡಿದ್ರು ಅದು ಹೋಗ್ತಾನೆ ಇರಲಿಲ್ಲ. ಸರಿ ಇನ್ನೇನು ಮಾಡೋದು ಅಂತ ಅವನು ಆ ನಾಯಿ ಮರಿನ ತಕೊಂಡು ಅವನ ಜೇಬೊಳಗಡೆ ಹಾಕ್ಕೊಂಡು ಅದನ್ನು ಕರ್ಕೊಂಡು ಹೊರಟೇ ಬಿಟ್ಟ. ತುಂಬ ದೂರ ಅವ್ರು ಹೀಗೆ ನಡ್ಕೊಂಡು ಹೋಗ್ತಾ ಇದ್ರಲ್ವಾ, ಈ ನಾಯಿ ಮರಿನೂ ಜಾನ್ ಜೊತೆಗೆ ಇರ್ತಿತ್ತು. ಜಾನ್ ಅದಕ್ಕೆ ಪ್ರೀತಿಯಿಂದ Antis ಅಂತ ಬೇರೆ ಹೆಸರು ಕೊಟ್ಬಿಟ್ಟ. ಜಾನು ಫ್ರೀ ಇದ್ದಾಗೆಲ್ಲ ಈ ನಾಯಿ ಮರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದ. ಈ ಆಂಟಿಸು ಎಷ್ಟು ಚುರುಕಿತ್ತು ಅಂದ್ರೆ ಅವ್ನು ಹೇಳಿದ್ದನ್ನೆಲ್ಲ ಪಟ್ಪಟ ಅಂತ ಕಲ್ತ್ಕೊಂಡ್ಬಿಡ್ತಿತ್ತು. ಅದೇನ್ ಮಾಡ್ತಿತ್ತು ಗೊತ್ತಾ, ಇವ್ರಿಗೆಲ್ಲ ರೇಡಾರಲ್ಲಿ ಶತ್ರು ವಿಮಾನಗಳು ಕಾಣಿಸೋದಕ್ಕಿಂತ ಮುಂಚೆನೆ ನೆಲದ ಮಟ್ಟದಲ್ಲಿ ದಾಳಿ ಮಾಡಕ್ ಬರ್ತಿದ್ದ ಬಾಂಬರ್ ಪ್ಲೇನ್ಸ್ನ ಪತ್ತೆ ಹಚ್ಚಿ ಕೂಗಕ್ ಶುರು ಮಾಡ್ತಾ ಇತ್ತು. ಮೊದ್ಮೊದ್ಲಿಗೆ ಈ ವಿಷಯ ಯಾರ ಗಮನಕ್ಕೂ ಬರ್ತಿರ್ಲಿಲ್ಲ. ಒಂದು ದಿನ ಈ Antis ಮತ್ತೆ ಹೀಗೆ ಕಿಟಕಿ ಕಡೆ ಮುಖ ಮಾಡಿಕೊಂಡು ಬೊಗಳ್ತಾ ಇತ್ತು. ಅದಾಗೊಂದು ಅರ್ಧ ಗಂಟೆಲೆ ಜಾನ್ ಫ್ರೆಂಡ್ ಬಂದು ರೇಡಾರಲ್ಲಿ ಬಾಂಬರ್ ಪ್ಲೇನ್ಸ್ ಪತ್ತೆ ಆಗಿದೆ ಅಂತ ಹೇಳಿದ್ಮೇಲೆನೆ ಆ ಆಂಟಿಸು ಯಾಕೆ ಬೊಗಳ್ತಾ ಇತ್ತು ಅಂತ ಜಾನ್ಗೆ ಅರ್ಥ ಆಗಿದ್ದು. ಜಾನ್ ಮತ್ತೆ ಅವನ ಜೊತೆಗೆ ಕ್ಯಾಂಪಲ್ಲಿದ್ದ ಸಹಪಾಠಿಗಳೆಲ್ಲ ಆವತ್ತಿಂದ Antis ಕೊಡೋ ಸಿಗ್ನಲ್ ಮೇಲೇನೆ ಡಿಪೆಂಡ್ ಆಗ್ತಾ ಇದ್ರು. ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಡ್ತು ಈ ಆಂಟಿಸು. ಇನ್ನೊಂದಿನ ಹೀಗೆ ಬೊಗಳ್ತಾ ಸಿಗ್ನಲ್ ಕೊಡ್ತು. ಎಲ್ಲರೂ ಬೇಗ ಬೇಗ ಹೋಗಿ ಒಂದು ಕಮಾನಿನ ಒಳಗಡೆ ಅಡಕ್ ಕೂತ್ರು. ಸ್ವಲ್ಪ ಹೊತ್ತಲ್ಲೇ ಬಾಂಬ್ ದಾಳಿ ಢಾಬ್ ಢೂಬ್ ಢಾಬ್ ಅಂತೆಲ್ಲ. ಅಲ್ಲೇ ಹತ್ರದಲ್ಲಿದ್ದ ಕೆಲವು ಮನೆಗಳ ಬೆಂಕಿಯಿಂದ ಹತ್ಕೊಂಡು ಉರಿತಾ ಇತ್ತು. ಕೆಲವೊಂದು ಮನೆಗಳು ಚೂರ್ ಚೂರಾಗ್ಬಿಟ್ಟಿದ್ವು. ಬಾಂಬ್ ದಾಳಿ ಎಲ್ಲ ಮುಗಿದ್ಮೇಲೆ ಇವರೆಲ್ಲ ಮನೆಯ ಅವಶೇಷಗಳಡಿ ಸಿಕ್ಕಿ ಹಾಕಿಕೊಂಡಿರೋರನ್ನ ರಕ್ಷಣೆ ಮಾಡಕ್ಕೆ ಅಂತ ಹೋಗ್ತಾ ಇದ್ರು. ಅಲ್ಲೂ ಸಹ Antis ತನ್ನ ಶಕ್ತಿ ಉಪಯೋಗಿಸಿ ಮೂಸಿ ಮೂಸಿ ನೋಡಿ ಮಣ್ಣಿನ ಗುಡ್ಡೆಗಳ ಕೆಳಗೆ ಸಿಕ್ಕಾಕೊಂಡಿರೋರ್ನ ಆ ಥರ ಜಾಗಗಳನ್ನ ಗುರುತಿಸಿ ಕೂಗೋಕ್ ಶುರು ಮಾಡ್ತಾ ಇತ್ತು. ಜನರು ಹೀಗೆ ಆಂಟಿಸ್ನ ಸಹಾಯದಿಂದ ಗುದ್ಲಿಯಿಂದ ಅಗ್ದು ಸುಮಾರು ಜನರ ಪ್ರಾಣ ಉಳಿಸಿದ್ರು. ಹೀಗೆ ಒಂದಲ್ಲ ಎರಡಲ್ಲ ಈ ಥರದ್ದು ಎಷ್ಟೋ ಉದಾಹರಣೆ ಇದೆ ಆಂಟಿಸ್ನ ಬುದ್ಧಿವಂತಿಕೆ ಬಗ್ಗೆ. ಯುದ್ಧ ಟೈಮಲ್ಲಂತೂ ಹೀಗೆ ಜಾನ್ ಹಾಗೂ ತಂಡದವರಿಗೆ ತುಂಬ ಸಹಾಯ ಮಾಡ್ತಾ ಇತ್ತು ಆಂಟಿಸ್. ಏನ್ ಗೊತ್ತಾ, ಜಾನ್ ಕಡೆಯವರು ಯುದ್ಧನೂ ಗೆದ್ಬಿಟ್ರು. ಯುದ್ಧ ಮುಗಿದ್ಮೇಲೆ ತವರು ಭೂಮಿಗೆ ಜಾನ್ ವಾಪಸ್ ಬಂದ. ಅವನಿಗೆ ಮದ್ವೆ ಆಯ್ತು, ಜೊತೆಗೆ ಮಗುನೂ ಆಯ್ತು. Antis ಕಥೆ ಏನಾಯ್ತು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆಂಟಿಸು ಜೋನ್ ಜೊತೆಗೆ ಇತ್ತು ಸದಾಕಾಲ. ಜೋನ್ ಮಗ ರಾಬರ್ಟ್ ಮತ್ತೆ ಆಂಟಿಸು ಬೆಸ್ಟ್ ಫ್ರೆಂಡ್ ತರ ಇದ್ರು. ಹೀಗೆ ಇಷ್ಟೆಲ್ಲ ಆದ್ಮೇಲೆ ಏನಾಯ್ತು ಗೊತ್ತಾ, ಈ ಬ್ರಿಟಿಷ್ ಸರ್ಕಾರದವರು ಆಂಟಿಸ್ನ ಶೌರ್ಯ ಸಾಮರ್ಥ್ಯಗಳನ್ನೆಲ್ಲ ಗುರುತಿಸಿ ಅದಕ್ಕೆ ಸರ್ಕಾರದ ಕಡೆಯಿಂದ ಅತ್ಯುನ್ನತ ಪ್ರಶಸ್ತಿಯಾದ ಡಿಕನ್ಸ್ ಕ್ರಾಸ್ ಸಹ ನೀಡಿ ಗೌರವ ಕೊಡ್ತಾರೆ. ಹೀಗೆ ಜೋನ್ಗೆ ಯುದ್ಧ ಭೂಮಿಯಲ್ಲಿ ಸಿಕ್ಕಿದ ಒಂದು ಪುಟ್ಟ ನಾಯಿ ಮರಿ ಅವನ ಜೀವನದಲ್ಲಿ ಎಷ್ಟು ಬದಲಾವಣೆ ತಂತು, ಅವನ ಜೀವನದ ದೊಡ್ಡ ಭಾಗ ಆಗಿ ಬೆಸ್ಟ್ ಕಂಪ್ಯಾನಿಯನ್ ಆಗಿ ಬಿಡ್ತು.
ನೀವು ಇಷ್ಟೊತ್ತು ಕೇಳಿದ್ರಲ್ಲ ಕಥೆ ಜಾನ್ ಮತ್ತು ಆ್ಯಂಟಿಸ್ದು, ಇದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಮಹಾಯುದ್ಧ ಎರಡು ಅನ್ನೋ ಪುಸ್ತಕದಿಂದ ಅಡ್ಯಾಪ್ಟ್ ಮಾಡ್ಕೊಂಡಿದ್ದು. ಈಗ ಹೀಗೆ ಯುದ್ಧ ಮಾತ್ರ ಅಲ್ಲದೆ ಇನ್ನೂ ಯಾವ್ಯಾವ ಕ್ಷೇತ್ರದಲ್ಲಿ ನಾಯಿಗಳು ಜನರಿಗೆ ಕಂಪ್ನಿ ಕೊಟ್ಟಿದೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ.
ಅಕ್ಕ, ಇಲ್ನೋಡು, ಟೂ ತೌಸಂಡ್ ಏಯ್ಟೀನ್ರಲ್ಲಿ ನಾಯಿಗಳಿಗೆ ಗ್ಯಾಲಂಟ್ರಿ ಅವಾರ್ಡ್ ಬಂದಿದೆ ಅಂತ ಇದೆ.
ಹ್ಞೂ, ಸ್ವಾತಂತ್ರ್ಯ ದಿನಾಚರಣೆ ದಿನ ಆರ್ಮಿ ಕಡೆಯಿಂದ ಕೊಟ್ಟ ಅವಾರ್ಡ್ ಅದು. ಆರ್ಮಿನಲ್ಲಿ ಪೊಲೀಸರ ಹತ್ರ ಎಲ್ಲ ನಾಯಿಗಳದ್ದೇ ಸ್ಕ್ವಾಡ್ ಅಂದರೆ ಪುಟ್ಟ ಸೇನೆ ಥರ ಇರುತ್ತೆ. ನಾಯಿಗಳದ್ದು ವಾಸನಾ ಶಕ್ತಿ ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೆ ಅವುಗಳಿಗೆ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟು ಬಾಂಬ್ಗಳನ್ನ ಹುಡ್ಕೋಕೆ, ಕಳ್ಳರನ್ನ, ಟೆರರಿಸ್ಟ್ಗಳನ್ನ ಟ್ರ್ಯಾಕ್ ಮಾಡೋಕೆ ಬಳಸ್ತಾರೆ. ಈ ಥರದ ಬಾಂಬ್ ಸ್ಕ್ವಾಡಲ್ಲಿ ತುಂಬ ಹೆಲ್ಪ್ ಮಾಡಿದ್ದಕ್ಕೇನೆ ಆ ನಾಯಿಗಳಿಗೆ ಅವಾರ್ಡ್ ಕೊಟ್ಟಿದ್ದು. ಹಾಗೆ ಎಲ್ಲಾದರೂ ಭೂಕಂಪ ಎಲ್ಲ ಆಗಿ ಬಿಲ್ಡಿಂಗ್ ಕುಸಿದು ಬೀಳೋದು ಈ ಥರದ್ದೆಲ್ಲ ಆಗುತ್ತೆ ಅಲ್ವಾ? ಆಗ ಅದ್ರ ಮಧ್ಯದಿಂದ ಜನರನ್ನ ಹುಡುಕಿ ಕಾಪಾಡೋಕೆ ನಾಯಿಗಳ ಸಹಾಯನೂ ತಗೊಳ್ತಾರೆ.
ಅಬ್ಬಾ, ಇಂಥದ್ರಲ್ಲಿ ನಾಯಿಗಳು ಹೆಲ್ಪ್ ಮಾಡತ್ತೆ ಅಂತ ಗೊತ್ತೇ ಇರಲಿಲ್ಲ ನನಗೆ.
ಹ್ಮ್, ಇಷ್ಟೇ ಅಲ್ಲ, ಇತ್ತೀಚೆಗೆ ಸುಮಾರು ವರ್ಷದಿಂದ ನಾಯಿಗಳನ್ನ ಥೆರಪಿಯಲ್ಲೂ ಬಳಸ್ಕೊಳ್ತಾ ಇದ್ದಾರೆ.
ಪ್ರಾಣಿಗಳ ಜೊತೆ ಪೆಟ್ ಥೆರಪಿ ಅಂತ ಮಾಡಿಸ್ತಾರೆ. ಅದರಲ್ಲಿ ನಾಯಿಗಳ ಪಾಲು ದೊಡ್ಡದು. ಎಲ್ಲ ಜನರ ಜೊತೆ ಚೆನ್ನಾಗಿ ಫ್ರೆಂಡ್ಲಿ ಆಗಿರೋ ನಾಯಿಗಳು, ಕಾಮ್ ಆಗಿರೋ ನಾಯಿಗಳು, ಈ ಥರದ್ದನ್ನು ಸೆಲೆಕ್ಟ್ ಮಾಡಿ ಟ್ರೈನಿಂಗ್ ಕೊಟ್ಟು ಅವುಗಳನ್ನ ಹಾಸ್ಪಿಟ್ಲಲ್ಲಿ, ನರ್ಸಿಂಗ್ ಹೋಮ್ಗಳಲ್ಲಿ, ಕ್ಲಿನಿಕ್ಕಲ್ಲಿ ಎಲ್ಲ ಕರ್ಕೊಂಡು ಹೋಗ್ತಾರೆ. ಒಬ್ಬ ಹ್ಯಾಂಡ್ಲರ್ ಕೂಡ ಜೊತೆಗಿರ್ತಾನೆ. ಅಲ್ಲಿರೋ ಪೇಷಂಟ್ಗಳಿಗೆ ನಾಯಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ, ಗೇಮ್ಸ್ ಆಡೋಕೆ ಎಲ್ಲ ಅವಕಾಶ ಕೊಡ್ತಾರೆ. ಇದರಿಂದ ಪೇಷಂಟ್ಗಳ ಮಾನಸಿಕ ಆರೋಗ್ಯ ಇಂಪ್ರೂವ್ ಆಗುತ್ತೆ. ಅದರಲ್ಲೂ ಆಂಗ್ಸೈಟಿ, ಡಿಪ್ರೆಷನ್ ಇರೋರಿಗೆ, ತುಂಬ ಸಮಯದಿಂದ ಚಿಕಿತ್ಸೆ ತಗೊಳ್ತಾ ಕೇರ್ ಸೆಂಟರಲ್ಲೆಲ್ಲ ಇರೋರಿಗೆ ಇದರಿಂದ ತುಂಬ ಸಹಾಯ ಆಗುತ್ತೆ.
ಇದರ ಬಗ್ಗೆ ಎಲ್ಲ ನನಗೆ ಗೊತ್ತೇ ಇರಲಿಲ್ಲ. ಆದ್ರೆ ಎಲ್ಲರಿಗೂ ನಾಯಿಗಳನ್ನ ಕಂಡ್ರೆ ಇಷ್ಟ ಇರತ್ತೆ ಅಂತೇನಿಲ್ವಲ್ಲ. ಡಾಗ್ ಅಲರ್ಜಿ ಇರೋರು ಇರ್ತಾರಲ್ವಾ?
ಈ ಥೆರಪಿ ಬೇಕು ಅಂದವರಷ್ಟೇ ಮಾಡಿಸ್ಕೊಳ್ಳೋದು ಅಲ್ವಾ? ಹಾಗಾಗಿ ಅಲರ್ಜಿ ಎಲ್ಲ ಇರೋರು, ಆ ಥರದವರು ಇದನ್ನು ಚೂಸ್ ಮಾಡಲ್ಲ ಅಷ್ಟೆ. ಅಂದಹಾಗೆ ಥೆರಪಿ ಮಾಡೋ ನಾಯಿಗಳ ಹಾಗೆ ಸರ್ವಿಸ್ ಡಾಗ್ ಅಂತಾನೂ ಇರುತ್ತೆ. ಮಜಾ ಏನು ಅಂದರೆ ಇದಕ್ಕೆ ಸರ್ವಿಸ್ ಡಾಗ್ದು ಕೋರ್ಸ್ ಅಥವಾ ಟ್ರೈನಿಂಗ್ ಆಗಿರಬೇಕು ಗೊತ್ತಾ?
ನಾಯಿಗಳಿಗೆ ಕೋರ್ಸಾ ಅಂದ್ರೆ?
ಸರ್ವಿಸ್ ಡಾಗ್ಗಳನ್ನ ಯಾವುದಾದ್ರೂ ಅಂಗ ಸರಿ ಇಲ್ಲದೆ ಇರೋರು ಅಥವಾ ದೈಹಿಕವಾಗಿ ಅಥವಾ ಬೇರೆ ಏನಾದರೂ ತೊಂದರೆ ಇರೋರಿಗೆ ಅಸಿಸ್ಟ್ ಮಾಡೋಕೆ, ಅಂದರೆ ಸಹಾಯ ಮಾಡೋಕೆ ಬಳಸ್ತಾರೆ. ಈ ನಾಯಿಗಳಿಗೆ ಅದು ಚಿಕ್ಕ ಮರಿ ಇರೋವಾಗಿಂದ ಟ್ರೈನಿಂಗ್ ಕೊಡ್ತಾರೆ. ಥೆರಪಿ ಮಾಡೋ ನಾಯಿಗಳಾದರೆ ಎಲ್ಲರ ಜೊತೆ ಇರುತ್ತೆ ಅಲ್ವಾ? ಆದರೆ ಈ ಸರ್ವಿಸ್ ಡಾಗ್ ಹಾಗಲ್ಲ. ಯಾರಾದರೂ ಒಬ್ಬರಿಗೆ ಹೆಲ್ಪ್ ಮಾಡೋಕೆ ಅಂತಾನೆ ಸ್ಪೆಸಿಫಿಕ್ ಆಗಿ ಟ್ರೈನಿಂಗ್ ಕೊಡ್ತಾರೆ. ಈಗ ಉದಾಹರಣೆಗೆ ಹೇಳಬೇಕು ಅಂದರೆ, ಗೈಡ್ ಡಾಗ್ ಆಗೋ ನಾಯಿಗಳಿಗೆ ಚಿಕ್ಕ ಮರಿ ಇರೋವಾಗ್ಲಿಂದಾನೇ ಕುರುಡರ ಜೊತೆ ಮನೆಯಲ್ಲಿ ಹೇಗಿದ್ದು ಹೆಲ್ಪ್ ಮಾಡೋದು, ಅವರಿಗೆ ಹೊರಗಡೆ ಹೋದರೆ ಹೇಗೆ ಗೈಡ್ ಮಾಡೋದು ಅನ್ನೋದನ್ನೆಲ್ಲ ಹೇಳ್ಕೊಡ್ತಾರೆ. ಈ ಥರ ಒಂದು ನಾಯಿಗೆ ಒಂದು ಥರದ ವ್ಯಕ್ತಿಗಳಿಗೆ ಹೆಲ್ಪ್ ಮಾಡೋದ್ರ ಬಗ್ಗೆ ಸ್ಪೆಸಿಫಿಕ್ ಆಗಿ ಟ್ರೈನಿಂಗ್ ಕೊಡ್ತಾರೆ. ಅದು ಮುಗಿದ ನಂತರ ಆ ನಾಯಿಗಳಿಗೆ ಟೆಸ್ಟ್ ಮಾಡಿ ಅದರಲ್ಲಿ ಪಾಸ್ ಆದರೆ ಮಾತ್ರ ಸರ್ಟಿಫಿಕೇಟ್ ಕೊಡ್ತಾರೆ. ಆಗ ಆ ನಾಯಿ ಸರ್ವಿಸ್ ಡಾಗ್ ಆಗೋಕೆ ರೆಡಿ ಇದೆ ಅಂತ.
ಇದೆಲ್ಲ ಕೇಳ್ತಾ ಇದ್ರೆ ನರ್ಸ್ ಆಗುವಾಗ ಕೋರ್ಸ್ ಮಾಡ್ಕೊಳ್ಬೇಕು ಅನ್ನೋದು ನೆನಪಾಗ್ತಾ ಇದೆ.
<laughs> ಹೌದು, ಈ ನಾಯಿಗಳ ರೋಲ್ ಅಷ್ಟೇ ಮುಖ್ಯ, ಅದಕ್ಕೆ ಹಾಗೆ. ಈಗ ನೋಡು, ಒಬ್ಬವನು ವೀಲ್ ಚೇರಲ್ಲಿ ಪೂರ್ತಿ ದಿನ ಇರ್ತಾನೆ ಅಂತಂದ್ರೆ ಅವನಿಗೆ ಪೇಪರ್ ತಂದ್ಕೊಡೋದು, ಅಂಗಡಿಯಿಂದ ಸಾಮಾನು ತಂದ್ಕೊಡೋದು, ಮನೇಲಿ ಲೈಟ್ ಸ್ವಿಚ್ ಆನ್ ಆಫ್ ಮಾಡೋಕೆ ಹೆಲ್ಪ್ ಮಾಡೋದು, ಹೀಗೆ ದಿನದ ಎಷ್ಟೊಂದು ಕೆಲಸದಲ್ಲಿ ಸಹಾಯ ಮಾಡುತ್ತೆ.
ಅಥವಾ ಆಟಿಸಮ್ ಇರೋ ಮಕ್ಕಳಿಗೆ ಸೆನ್ಸರಿ ಓವರ್ಲೋಡ್ ಆದಾಗ ಅಥವಾ ಬೇರೆಯವ್ರ ಜೊತೆ ಮಾತನಾಡುವಾಗ ಅವರದ್ದೇ ನಾಯಿ ಜೊತೆಗಿದ್ರೆ ಆಗ ಅವರ ಆಂಗ್ಸೈಟಿ ಸ್ವಲ್ಪ ಕಮ್ಮಿ ಆಗುತ್ತೆ. ಹೀಗೆ ನಾಯಿಗಳ ಸಹಾಯದಿಂದ ಅವರು ಮತ್ತು ಕಾನ್ಫಿಡೆಂಟ್ ಆಗ್ತಾರೆ, ಇಂಡಿಪೆಂಡೆಂಟ್ ಆಗ್ತಾರೆ. ಆದರೆ ಈ ಕಾನ್ಸೆಪ್ಟ್ ಭಾರತದಲ್ಲಿ ಹೊಸದು, ಹಾಗಾಗಿ ತುಂಬ ಬಳಕೆಯಲ್ಲಿ ಇನ್ನೂ ಇಲ್ಲ.
ಅಬ್ಬಬ್ಬ, ನನ್ಗಿಲ್ಲಿ ತನಕ ಮನೇಲಿ ನಾಯಿ ಸಾಕ್ತಾರೆ, ಅದರ ಜೊತೆ ಆಟಾಡ್ತಾರೆ ಅಂತ ಅಷ್ಟೇ ಗೊತ್ತು. ಹಾಗೆ ನಾಯಿಗಳು ಎಷ್ಟೊಂದು ರೀತಿಲಿ ಸಹಾಯವನ್ನು ಮಾಡತ್ತೆ ಅಂತ ಗೊತ್ತೇ ಇರಲಿಲ್ಲ.
ಹ್ಮ್ ನಾಯಿಗಳನ್ನ ಮ್ಯಾನ್ಸ್ ಬೆಸ್ಟ್ ಫ್ರೆಂಡ್ ಅಂತ ಅದಕ್ಕೆ ಶ್ವಾನಪ್ರಿಯರು ಕರೆಯೋದು. ಸರಿ ಬಾ, ನಮ್ಮನೆ ಹತ್ರ ಬರುತ್ತಲ್ಲ ಆ ನಾಯಿಗೆ ತಿಂಡಿ ಕೊಡೋಕೆ ನನ್ನ ಜೊತೆ ನೀನು ಬರೋ ಅಂತೆ ಇವತ್ತು, ಓಕೆನಾ?
ನಿಮ್ಮನೇಲಿ ಯಾವುದಾದ್ರೂ ಸಾಕು ಪ್ರಾಣಿ ಇದೆಯಾ? ಹಸು, ಕರು, ಬೆಕ್ಕು, ನಾಯಿ ಮರಿ, ಗಿಣಿಗಳು ಇದೆ ಅಂತಾದರೆ ನಿಮಗದ್ರ ಕಂಡ್ರೆ ಎಷ್ಟಿಷ್ಟ? ಏನು ಹೆಸರಿಟ್ಟಿದ್ದೀರಾ? ಏನೇನು ಆಟ ಆಡ್ತೀರಾ ಅದ್ರ ಜೊತೆ? ಎಲ್ಲದನ್ನು ಒಂದು ನಿಮಿಷದ ಆಡಿಯೋ ಅಥವಾ ವಿಡಿಯೋ ರೆಕಾರ್ಡಿಂಗ್ ಮಾಡಿ ಶೇರ್ ಮಾಡಿ. ನಿಮ್ಮ ಮನೇಲಿ ಪೆಟ್ಸ್ ಇಲ್ಲ ಅಂದರೆ ನಿಮ್ಗಿಷ್ಟ ಆಗಿರೋ ಯಾವುದಾದ್ರೂ ಒಂದು ಸಾಕು ಪ್ರಾಣಿ ಬಗ್ಗೆ ಅಥವಾ ನಿಮ್ಮ ಫೇವ್ರೆಟ್ ಟಾಯ್ ಬಗ್ಗೆ ಒಂದು ನಿಮಿಷದ ಆಡಿಯೋ ಅಥವಾ ವಿಡಿಯೋ ರೆಕಾರ್ಡ್ ಮಾಡಿ ನಮ್ಮ ಜೊತೆ ಶೇರ್ ಮಾಡಿ. ಈ ಸಂಚಿಕೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ನಮಗೆ ತಿಳಿಸಿ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.